ಇಪ್ಪತ್ತೊಂದರಂದು ಸಂಗೀತ ಸ್ಪರ್ಧೆ ಏರ್ಪಡಿಸಿರುವುದಾಗಿ ವಿಜಯ ವಾಯ್ಸ್ ಕನ್ನಡ ನ್ಯೂಸ್ನವರು ಮಾಹಿತಿ ನೀಡಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಗರದ ಅಂಬೇಡ್ಕರ್ ಭವನದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ನಡೆಯಲಿದ್ದು, ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿಜೇತರಾದವರಿಗೆ ಸಮಾರೋಪ ಸಮಾರಂಭ ಮಾಡುವುದಾಗಿ ತಿಳಿಸಿದರು. ಈಗಾಗಲೇ ರಾಜ್ಯದ ಹಲವು ಕಡೆ ಕಾರ್ಯಕ್ರಮ ನಡೆಸಿ ಪ್ರತಿಭಾವಂತ ಸ್ಪರ್ಧಿಗಳನ್ನು ಆಯ್ಕೆ ಮಾಡಿರುವುದಾಗಿ ತಿಳಿಸಿದರು. ಜಿಲ್ಲೆಯಲ್ಲಿ ಅಂತಿಮ ಸುತ್ತಿನ ಹಣಾಹಣಿ ನಡೆಯಲಿದೆ. ಸಾರ್ವಜನಿಕರು ಭಾಗಿಯಾಗಿ ಸ್ಪರ್ಧಿಗಳಿಗೆ ಹುರಿದುಂಬಿಸಿ ಎಂದು ಮಾತನಾಡಿದರು.
Vijay Voice of Karnataka singing competition ಫಿನಾಲೆಯನ್ನು ನಾನು ನಾಳಿನ ದಿವಸ, ಅಂದರೆ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ shivamogga ನಗರದ ಅಂಬೇಡ್ಕರ್ ಭವನದಲ್ಲಿ ಫಿನಾಲೆಯನ್ನು ನಾವು ನಡೆಸ್ತಾ ಇದ್ದೀವಿ. ರಾಜ್ಯಾದ್ಯಂತ ಸುಮಾರು ನಲವತ್ತೆರಡು ಕಾಂಟೆಸ್ಟೆಂಟ್ಸ್ ಕೂಡ ನಾಳೆ ಭಾಗವಹಿಸಿ ಅಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮಾಡಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ದಿನೇಶ್ ಶೇಟ್ ಸರು, ಜೊತೆಗೆ ನಮ್ಮ M L C Arun sir. ನಾನು shivamogga ಜಿಲ್ಲೆಯಲ್ಲಿ ಆಡಿಷನ್ ತೊಗೊಂಡುವಾಗ ಅರುಣ್ ಸರ್ ಬಂದಿದ್ದರು. ಸೊ ಇಲ್ಲ, ನೀವು ಫಿನಾಲೆ ಮಾಡೋದಿತ್ತಂದರೆ shivamogga ನಗರದಲ್ಲೇ ಮಾಡಿ ಅಂಥೇಳಿ ನನಗೆ ಕೇಳಿದರು. ಸೊ ಅವತ್ತೇ ನಾನು ಘೋಷಣೆ ಮಾಡಿದೆ. ನಂದು ಆ್ಯಕ್ಚುಲಿ ದಾವಣಗೆರೆ ಇತ್ತು, ಅದನ್ನು ನಾನು ಚೇಂಜ್ ಮಾಡಿಕೊಂಡು shivamogga ನಗರದಲ್ಲಿ ಫಿನಾಲೆಯನ್ನು ಫಿಕ್ಸ್ ಮಾಡಿಕೊಂಡೆ. ಸೊ ಸುಮಾರು ದಿನಗಳು ಕಳೆದ ನಂತರ ನಮಗೆ ಒಂದು shivamogga ನಗರ ದೂರದ ನಗರ ಅನ್ನೋದಿತ್ತು, ಬಟ್ ಈಗ ಅದು ತವರು ಮನೆ ಆದಂಗೆ ಆಗಿಬಿಟ್ಟಿದೆ. ಆಮೇಲೆ ನಮ್ಮ ಇವರು ಜಿ ಜಿ ಹಿರೇಮಠ ಅಂಥೇಳಿ ಜಿ ಪಿ ಬಿಲ್ಡರ್ಸ್ ಮಾಲಕರು, ಸೊ ಅವರು ಕೂಡ ನಮಗೆ ಇಲ್ಲಿ ಹುಬ್ಳಿ, ಅವರು ಕೂಡ ಹುಬ್ಳಿಯವರು, ನಮ್ಮ ಹುಬ್ಳಿಯವರು, ಅವರು ಕೂಡ ಇಲ್ಲಿ ನಮಗೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಾಳಿನ ದಿವಸ ಈ ಕಾರ್ಯಕ್ರಮವನ್ನು ಮಾನ್ಯ ಜನಪ್ರಿಯ ಸಂಸದರಾದ ಬಿ ವೈ ರಾಘವೇಂದ್ರ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. shivamogga ನಗರದ ಬೆಕ್ಕಿನ ಕಲ್ಮಠದ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಡಾಕ್ಟರ್ ಬಸವ ಮರಳುಸಿದ್ಧ ಮಹಾಸ್ವಾಮಿಗಳು ಕೂಡ ಆ ವೇದಿಕೆಯಲ್ಲಿ ಇರ್ತಾರೆ. ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರು ಡಿ ಎಸ್ ಅರುಣ್ ಅವರು ವಿಧಾನ ಪರಿಷತ್ ಸದಸ್ಯರು ಆಗಿರ್ತಾರೆ. ಅಧ್ಯಕ್ಷತೆ ಕೂಡ ನಂದಾಗಿರುತ್ತೆ. ಮುಖ್ಯ ಅತಿಥಿಗಳು ಕೂಡ ಧನಂಜಯ್ ಸರ್ಜಿ ಮತ್ತು ಸಂಗಮೇಶ್ ಬಿ ಕೆ ಅವರು, ಮಂಜುನಾಥ್ ಗೌಡರು, ಅಶೋಕ್ ನಾಯಕ್ ಅವರು, ಸಾಕಷ್ಟು ಮಹನೀಯರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬೆಳಗಿನ ಸಾಯಂಕಾಲ ಕಾಲಜ್ಞಾನ ಬ್ರಹ್ಮ ಜಗದ್ಗುರು ವಿಶ್ವ ಕಾಲಜ್ಞಾನ ಶಿವಯೋಗಿ ಡಾಕ್ಟರ್ ಶರಣಬಸವ ಮಹಾಸ್ವಾಮಿಗಳು ಸಂಸ್ಥಾನ ಕೋಡಿ ಮಠ ತಳ್ಳಿಹಾಳ ಗಜೇಂದ್ರಗಡ ಅವರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ನಮ್ಮಲ್ಲಿ ಸವಣೂರು ತಾಲೂಕು ದೊಡ್ಡ ಹುಣಸೆ ಕಲ್ಮಠ ಅಂತ ಬರುತ್ತೆ. ಸೊ ಚನ್ನಬಸವ ಮಹಾಸ್ವಾಮಿಗಳು ಕೂಡ ಅವರು ವೇದಿಕೆಯಲ್ಲಿ ಇರ್ತಾರೆ.